26 ಅಮಾಯಕ ಹೆಣ್ಣು ಮಕ್ಕಳ ಸಿಂಧೂರ ಅಳಿಸಿದ ಪ್ರತೀಕಾರ ಆಪರೇಷನ್ ಸಿಂಧೂರ ಹೆಸರಿನಲ್ಲಿ ಪಾಕಿಸ್ತಾನದ ಮೇಲೆ ದಾಳಿ ಮಾಡಿ ಭಯೋತ್ಪಾದಕರ ಸಂಹಾರ ಮಾಡಿ ಸೇಡು ತೀರಿಸಿಕೊಂಡಿದ್ದರಿಂದ ಇವತ್ತು ಬೀದರ್ ನಗರದಲ್ಲಿ ಅಂಬೇಡ್ಕರ್ ವೃತ್ತದ ಬಳಿ ಜಿಲ್ಲಾ ಭಾರತೀಯ ಜನತಾ ಪಕ್ಷ ವತಿಯಿಂದ ಜಿಲ್ಲಾಧ್ಯಕ್ಷರಾದ ಸೋಮನಾಥ ಪಾಟೀಲ್ ಅವರ ನೇತೃತ್ವದಲ್ಲಿ ಪಟಾಕಿ ಸಿಡಿಸಿ ಪರಸ್ಪರ ಸಿಹಿ ವಿನಿಯೋಗ ಮಾಡಿಕೊಳ್ಳುವ ಮೂಲಕ ಎಲ್ಲ ಬಿಜೆಪಿಯ ಪದಾಧಿಕಾರಿಗಳು, ಬಿಜೆಪಿಯ ಮುಖಂಡರು ಸಂಭ್ರಮಾಚರಣೆ ಮಾಡಿದರು. ಪಾಕಿಸ್ತಾನ ಅನೇಕ ಬಾರಿ ಭಾರತೀಯ ಸೈನಿಕರ ವಿರುದ್ಧ ಸೋತು ಸುಣ್ಣವಾಗಿ ಕಡಿಮೆ ಖರ್ಚಿನಲ್ಲಿ ಆತಂಕವಾದ ಬೆಳೆಸಿ ಭಾರತದ ಅಮಾಯಕ ನಾಗರಿಕರ ಮೇಲೆ, ಪ್ರವಾಸಿಗರನ್ನ ಹತ್ಯೆ ಮಾಡಿರುವುದನ್ನ ಇಡೀ ವಿಶ್ವ ನೋಡಿದೆ. ಆದರೆ ನರೇಂದ್ರ ಮೋದಿ ನೇತೃತ್ವದ ಸರ್ಕಾರ ಕಳೆದ 11 ವರ್ಷದಿಂದ ಪಾಕಿಸ್ತಾನ ಪ್ರಾಯೋಜಿತ ಆತಂಕವಾದವನ್ನು ಸಂಪೂರ್ಣ ಹತ್ತಿಕ್ಕುವ ಅನೇಕ ಯೋಜನೆ ರೂಪಿಸಿ ಜಮ್ಮು ಕಾಶ್ಮೀರದ ವಿಶೇಷ ಸ್ಥಾನಮಾನ ಇರುವ 370 ಪರಿಚ್ಛೇದವನ್ನ ಬುತ್ತುಗೊಳಿಸಿದೆ ಎಂದು ಭಗವಂತ ಖೂಬಾ, ಮಾಜಿ ಕೇಂದ್ರ ಮಂತ್ರಿ ಮಾತನಾಡಿ ತಿಳಿಸಿದ್ದಾರೆ. ಜಮ್ಮು ಕಾಶ್ಮೀರದಲ್ಲಿ ಪುನಃ ಶಾಂತಿಯುತ ವಾತಾವರಣ ಸೃಷ್ಟಿ ಮಾಡಿದ ಶ್ರೇಯಸ್ಸು ನರೇಂದ್ರ ಮೋದಿಯವರಿಗೆ ಸಲ್ಲುತ್ತದೆ ಎಂದರು. ಇಡೀ ವಿಶ್ವವೇ ಇದರ ಬಗ್ಗೆ ಕೊಂಡಾಡುತ್ತಿದೆ. ಕಳೆದ 11 ವರ್ಷದಲ್ಲಿ ನರೇಂದ್ರ ಮೋದಿಯವರು ರಕ್ಷಣಾ ಇಲಾಖೆಗೆ ಶಕ್ತಿ ತುಂಬಿದೆ. ಅನೇಕ ಹೊಸ ಹೊಸ ಜನರೇಷನ್ನ ಯುದ್ಧ ಉಪಕರಣ, ಆಯುಧಗಳನ್ನ ಸೈನಿಕರಿಗೆ ಬಲ ತುಂಬುವ ಕೆಲಸ ಮಾಡಿದ್ದಾರೆ. ದೇಶದ ಮೇಲೆ ಎಂತಹದೇ ಆಪತ್ತು ಬಂದರೂ ಅದನ್ನ ಧೈರ್ಯದಿಂದ ಪ್ರತಿಕಾರ ತೆಗೆದುಕೊಳ್ಳುವ ಶಕ್ತಿ ಸಾಮರ್ಥ್ಯ ಭಾರತೀಯ ಸೈನ್ಯಕ್ಕಿದೆ ಅಂತ ಏರ್ ಸ್ಟ್ರೈಕ್ ಮೂಲಕ, ಸರ್ಜಿಕಲ್ ಸ್ಟ್ರೈಕ್ ಮೂಲಕ ತೋರಿಸಿದ್ದಾರೆ. ಮೊನ್ನೆಯಷ್ಟೇ ಏಪ್ರಿಲ್ 27ರಂದು ಪಹಲ್ಗಾಮ್ನಲ್ಲಿ ಪ್ರವಾಸಿಗರನ್ನ, 26 ಜನರನ್ನ ಧರ್ಮ ಕೇಳಿ, ನೀವು ಹಿಂದೂಗಳ ಅಂತ ಕೇಳಿ ಗಂಡಸರನ್ನ ಗುಂಡಿನಿಂದ ಹತ್ಯೆ ಮಾಡಿದ್ದು, ತಕ್ಷಣವೇ ನರೇಂದ್ರ ಮೋದಿಯವರು ರಕ್ಷಣೆ ಇಲಾಖೆಗೆ, ಗೃಹ ಇಲಾಖೆಗೆ ನಿರ್ದೇಶನ ನೀಡಿ ತುರ್ತುಗೊಳಿಸಿ ಅನೇಕ ಯೋಜನೆ ರೂಪಿಸಿದ್ದಾರೆ. ಸಿಂಧೂ ನದಿ ನೀರು ಬಂದ್ ಮಾಡಿ ತಾಂತ್ರಿಕ ಸಂಬಂಧ ಕಳೆದುಕೊಂಡು ಪಾಕಿಸ್ತಾನವನ್ನ ಮೂಲೆಗುಂಪು ಮಾಡಿದ್ದಾರೆ. ಈಗ ಮತ್ತೆ ಆಪರೇಷನ್ ಸಿಂಧೂರ ಮೂಲಕ ನರೇಂದ್ರ ಮೋದಿಯವರು ಆತಂಕವಾದವನ್ನ ದೇಶದಿಂದ ಮುಕ್ತಗೊಳಿಸಿದ್ದಾರೆ. 26 ಅಮಾಯಕರ ಹಿಂದೂ ಹೆಣ್ಣು ಮಕ್ಕಳ ಸಿಂಧೂರ ಅಳಿಸಿದ್ದ ಪಹಲ್ಗಾಮ್ ದಾಳಿಗೆ ಭಾರತೀಯ ಸೇನೆ ಪ್ರತೀಕಾರ ತೀರಿಸಿಕೊಂಡಿದೆ. 300ಕ್ಕೂ ಅಧಿಕ ಭಯೋತ್ಪಾದಕರನ್ನ ಕೊಂದಿದ್ದಾರೆ ಎಂದು ಹರ್ಷ ವ್ಯಕ್ತಪಡಿಸಿದರು. ಈ ವೇಳೆ ಸೋಮನಾಥ ಪಾಟೀಲ್, ಈಶ್ವರ್ ಸಿಂಗ್ ಠಾಕೂರ್, ಬಾಬು ವಾಲಿ, ಶಶಿ ಹೊಸಳ್ಳಿ ಸೇರಿದಂತೆ ಇನ್ನಿತರರು ಇದ್ದರು.
ಪಾಕಿಸ್ತಾನ್ ಅನೇಕ ಬಾರಿ ಭಾರತದ ಸೈನಿಕರ ವಿರುದ್ಧ ಸೋತಿ ಸುಣ್ಣಾಗಿ ವಾಮ ಮಾರ್ಗದಿಂದ ಕಡಿಮೆ ಖರ್ಚದಲ್ಲಿ ಆತಂಕವಾದವನ್ನು ಬೆಳೆಸಿ ಭಾರತದ ಅಮಾಯಕ ನಾಗರಿಕರ ಮೇಲೆ, ಭಾರತದ ಸೈನಿಕರ ಮೇಲೆ, ಭಾರತದ ಪ್ರವಾಸಿಗರ ಮೇಲೆ ನಿರಂತರವಾಗಿ ಹತ್ಯೆ ಮಾಡ್ತಿರುವಂಥದ್ದನ್ನು ಇಡೀ ಭಾರತ, ಇಡೀ ದೇಶ, ಇಡೀ ವಿಶ್ವವನ್ನೇ ನೋಡಿದೆ. ಆದರೆ ನರೇಂದ್ರ ಮೋದಿಯವರ ಸರ್ಕಾರ ಕಳೆದ 11 ವರ್ಷಗಳಲ್ಲಿ ಪಾಕಿಸ್ತಾನ ಪ್ರಾಯೋಜಿತ ಆತಂಕವಾದವನ್ನು ಸಂಪೂರ್ಣವಾಗಿ ಹತ್ತಿಕ್ಕುವಂಥ ಅನೇಕ ಯೋಜನೆಗಳನ್ನು ರೂಪಿಸಿ ಜಮ್ಮು ಕಾಶ್ಮೀರದ ವಿಶೇಷ ಸ್ಥಾನಮಾನವನ್ನು ಇರುವಂಥ 370 ಪರಿಚ್ಛೇದವನ್ನು ಮುಕ್ತಗೊಳಿಸಿ ಜಮ್ಮು ಕಾಶ್ಮೀರದಲ್ಲಿ ಒಂದು ಶಾಂತಿಯ ವಾತಾವರಣವನ್ನು ತಂದಿದಂಥ ಶ್ರೇಯಸ್ಸು ಇವತ್ತು ನರೇಂದ್ರ ಮೋದಿಯವರ ಸರ್ಕಾರಕ್ಕೆ ಇಡೀ ವಿಶ್ವವನ್ನೇ ಹೇಳಿ ಕೊಂಡಾಡ್ತಾ ಇದೆ. ಕಳೆದ 11 ವರ್ಷಗಳಲ್ಲಿ ನರೇಂದ್ರ ಮೋದಿಯವರು ನಮ್ಮ ರಕ್ಷಣೆ ಇಲಾಖೆಗೆ ಶಕ್ತಿಯನ್ನು ತುಂಬಿ ಅನೇಕ ಹೊಸ ಜನರೇಷನಿನ ಯುದ್ಧ ಉಪಕರಣಗಳಾಗಿರ್ಬೋದು, ಆಯುಧಗಳಾಗಿರ್ಬೋದು, ಸೈನ್ಯಕ್ಕೆ ಬಲ ತುಂಬಿದಾಗಿರ್ಬೋದು, ಹೀಗೆ ಶಕ್ತಿ ತುಂಬುತ್ತಾ ಇವತ್ತು ಭಾರತದ ಸೈನ್ಯ ಎಂತಹದೇ ದೇಶದ ಮೇಲೆ ಆಪತ್ತು ಬಂದಾಗ ಅದಕ್ಕೆ ಪ್ರತೀಕಾರವನ್ನು ತಗೊಳ್ಳುವಂಥ ಶಕ್ತಿ ಮತ್ತು ಆ ಸಾಮರ್ಥ್ಯ ಭಾರತದ ಸೈನ್ಯಕ್ಕಿದೆ ಅನ್ನುವಂಥದ್ದನ್ನು ಏರ್ ಸ್ಟ್ರೈಕ್ ಮುಖಾಂತರ ನಾವು ತೋರಿಸಿದ್ದೀವಿ ವಿಶ್ವಕ್ಕೆ,
ಭಾರತ್ ಮಾತಾ ಕಿ.
ಸರ್ಜಿಕಲ್ ಸ್ಟ್ರೈಕ್ ಮುಖಾಂತರ ತೋರಿಸಿದ್ದೀವಿ. ಆದರೆ ಕಳೆದ ತಿಂಗಳು ಏಪ್ರಿಲ್ 22ರಂದು ಪಹಲ್ಗಾಮ್ನಲ್ಲಿ ಪರ್ಯಟಕರನ್ನ ಸುಮಾರು 26 ಜನರನ್ನ ಧರ್ಮವನ್ನು ಕೇಳಿ, ನೀವು ಹಿಂದೂಗಳ ಅಂತ ಕೇಳಿ ಗಂಡಸರನ್ನ ಹತ್ಯೆ ಮಾಡಿರುವಂಥದ್ದನ್ನು ತಕ್ಷಣವಾಗಿ ನರೇಂದ್ರ ಮೋದಿಯವರು ನಮ್ಮ ರಕ್ಷಣೆ ಇಲಾಖೆಗೆ, ಗೃಹ ಇಲಾಖೆಗೆ ಎಲ್ಲವೂ ಚುರುಕುಗೊಳಿಸಿ ಅನೇಕ ಯೋಜನೆಗಳನ್ನು ರೂಪಿಸಿ ನರೇಂದ್ರ ಮೋದಿಯವರು ತಕ್ಷಣವಾಗಿ ಸಿಂಧು ನದಿಯ ನೀರನ್ನು ಬಂದ್ ಮಾಡೋದಾಗಲಿ, ತಾಂತ್ರಿಕ ಸಂಬಂಧಗಳನ್ನು ಕಡಿದುಕೊಳ್ಳಾಗಲಿ, ಹೀಗೆ ತಕ್ಷಣವಾಗಿ ಅನೇಕ ಪಾಕಿಸ್ತಾನದ ವಿರುದ್ಧ ಪಾಕಿಸ್ತಾನವನ್ನು ಮೂಲೆಗುಂಪು ಮಾಡಬೇಕು, ವಿಶ್ವದಿಂದ ಅದನ್ನು ತಿರಸ್ಕಾರ ಪಡಬೇಕು ಅನ್ನುವಂಥದ್ದನ್ನು ಅನೇಕ ಯೋಜನೆಗಳನ್ನು ತಗೊಂಡಿದ್ದ ಸಲುವಾಗಿ ಮತ್ತು ಭಾರತದ ಜನರಿಗೆ ವಿಶ್ವಾಸವೂ ಕೂಡ ನರೇಂದ್ರ ಮೋದಿಯವರ ಮೇಲೆ ಇತ್ತು. ಯಾವುದೇ ಕಾರಣಕ್ಕೆ ನರೇಂದ್ರ ಮೋದಿಯವರು ನಮ್ಮ ಅಮಾಯಕ 26 ಜನರ ಜೀವವನ್ನು ತಗೊಂಡಿದ್ದಂಥ ಪಾಕಿಸ್ತಾನದ ಪ್ರಾಯೋಜಿತ ಆತಂಕವಾದಿಗಳ ಅವರ ಹತ್ತಿಕ್ಕದನ್ನು ಮಾಡೇ ಮಾಡ್ತಾರಂತ ವಿಶ್ವಾಸ ಇತ್ತು. ಅದೇ ರೀತಿ ಮೋದಿಯವರು ಕೂಡ 2-3 ಕಾರ್ಯಕ್ರಮಗಳಲ್ಲಿ ನಾವು ಯಾವುದೇ ಕಾರಣಕ್ಕೆ ಆತಂಕವಾದವನ್ನು ಈ ನೆಲದಿಂದ ಮುಕ್ತಗೊಳಿಸ್ತೀವಿ, ಹತ್ತಿಕ್ತೀವಿ. ಕೇವಲ ಆತಂಕವಾದಿಗಳನ್ನಲ್ಲ, ಆತಂಕವಾದಿ ಪೋಷಕರನ್ನು ಕೂಡ, ಸಮರ್ಥಕರನ್ನು ಕೂಡ ನಾವು ಯಾವುದೇ ಕಾರಣಕ್ಕೆ ಬಿಡುವುದಿಲ್ಲ ಅನ್ನುವಂಥದ್ದನ್ನು ನರೇಂದ್ರ ಮೋದಿಯವರು, ಗೃಹ ಸಚಿವರಾದಂಥ ಅಮಿತ್ ಶಾ ಅವರು, ರಕ್ಷಣಾ ಸಚಿವರಾದಂಥ ರಾಜನಾಥ್ ಸಿಂಗ್ ಅವರು ನಿರಂತರವಾಗಿ ದೇಶದ ಜನರಿಗೆ ವಿಶ್ವಾಸವನ್ನು ಕೊಟ್ಟಿದ್ದರು, ಭರವಸೆಯನ್ನು ಕೊಟ್ಟಿದ್ದರು. ಆ ಭರವಸೆಯ ಎಲ್ಲಿ ನಿನ್ನೆ ರಾತ್ರಿ 1:05 ಅಂದರೆ ಬೆಳಗಿನ 1:05ದಿಂದ 1:30ದವರೆಗೆ ಪಾಕಿಸ್ತಾನದ ಮತ್ತು ಪಾಕ್ ಆಕ್ಯುಪೈಡ್ ಜಮ್ಮು ಕಾಶ್ಮೀರದಲ್ಲಿರುವಂಥ 9 ಆತಂಕವಾದಿಗಳ ಅಡಗುತಾಣಗಳು, ಟ್ರೈನಿಂಗ್ ಕ್ಯಾಂಪ್ಗಳು ಸಂಪೂರ್ಣವಾಗಿ ಭಾರತದ ನೆಲದಿಂದನೇ ಸಂಪೂರ್ಣವಾಗಿ ಧ್ವಂಸಗೊಳಿಸಿ ಸುಮಾರು 300ಕ್ಕೂ ಹೆಚ್ಚು ಆತಂಕವಾದಿಗಳನ್ನು ಹತ್ಯೆಯನ್ನು ಮಾಡಲಾಗಿದೆ. ತಕ್ಷಣವಾಗಿ ಭಾರತದ ವಿದೇಶ ಸಚಿವರು, ನ್ಯಾಷನಲ್ ಸೆಕ್ಯೂರಿಟಿ ಅಡ್ವೈಸರ್ ಅಂತ ಅಜಿತ್ ದೋವಲ್ ಅವರು ಇಡೀ ವಿಶ್ವಕ್ಕೆ ನಮ್ಮ ಸೈನ್ಯದ ಸಾಮರ್ಥ್ಯ ಮತ್ತು ಹೆಮ್ಮೆಯ ವಿಷಯವನ್ನು, ಗರ್ವವನ್ನು ಇಡೀ ವಿಶ್ವಕ್ಕೆ ಹೇಳಿಕೊಂಡಿದ್ದಾರೆ. ಅದಕ್ಕೆ ಪಾಕಿಸ್ತಾನ ಅರಿತುಕೊಂಡಿರಬೇಕು. ಇಲ್ಲ ಅಂದಿದ್ರು ಕೂಡ ಮುಂದಿನ ದಿನಗಳಲ್ಲಿ ಮತ್ತೆ ಉಗ್ರವಾದನ ಸಂಪೂರ್ಣ ನಾಶ ಮಾಡುವ ರೀತಿಯಲ್ಲಿ ಪಾಕಿಸ್ತಾನವನ್ನು ಛಿದ್ರ ಛಿದ್ರಗೊಳಿಸುವಂಥ ಸಾಮರ್ಥ್ಯ ಇವತ್ತು ನಮ್ಮ ಸೈನಿಕರಿಗಿದೆ. ಇವತ್ತು ಭಾರತದ ಸಂಪೂರ್ಣ 140 ಕೋಟಿ ಜನ ನಮ್ಮ ಸೈನಿಕರ ಬೆನ್ನೆಲುಬಾಗಿ ನಿಂತಿದ್ದಾರೆ. ಇದಕ್ಕೆಲ್ಲ ಕಾರಣ ಇವತ್ತು ದೇಶಕ್ಕೆ ನೇತೃತ್ವವನ್ನು ವಹಿಸಿದಂಥ ನರೇಂದ್ರ ಮೋದಿಯವರ 56 ಇಂಚಿನ ಎದೆಗಾರಿಕೆಯ ಧೈರ್ಯ. ಆ ಧೈರ್ಯ, ಆ ಸಾಮರ್ಥ್ಯ ನಮ್ಮ ಪ್ರಧಾನಿಯವರಲ್ಲಿರುವುದರಿಂದ ಇವತ್ತು ವಿಶ್ವವನ್ನೇ ಬೆಚ್ಚಿ ಬೀಳಿಸುವಂಥ ನಮ್ಮ ಸೈನಿಕರ ಕಾರ್ಯವನ್ನು ಮಾಡಿದ್ದಾರೆ. ಅದಕ್ಕೆ ಗೊತ್ತಾ ನಮ್ಮ ಭಾರತೀಯ ಜನತಾ ಪಕ್ಷ ಜಿಲ್ಲಾಧ್ಯಕ್ಷರಾದಂಥ ಸೋಮನಾಥ್ ಪಾಟೀಲ್ ಅವರ ನೇತೃತ್ವದಲ್ಲಿ ಸಂಪೂರ್ಣವಾಗಿ ಭಾರತೀಯ ಜನತಾ ಪಕ್ಷದ ಎಲ್ಲ ಪದಾಧಿಕಾರಿಗಳು, ಮುಖಂಡರು, ಕಾರ್ಯಕರ್ತರು ಇವತ್ತು ನಿನ್ನೆ ನಡೆದಂಥ ಆಪರೇಷನ್ ಸಿಂಧೂರ್ ಯಶಸ್ವಿ ಸಲುವಾಗಿ ಮತ್ತೆ ಮುಂದೆ ಕೂಡ ಇಂತಹ ಘಟನೆಗಳನ್ನು ಯಶಸ್ವಿ ಆಗಬೇಕನ್ನುವಂಥ ವಿಜಯೋತ್ಸವನ ಸೋಮನಾಥ್ ಪಾಟೀಲ್ ಅವರ ನೇತೃತ್ವದಲ್ಲಿ ಮಾಡ್ತಾ ಇದ್ದೀವಿ. ಜೈ ಹಿಂದ್, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ.
ಇವತ್ತು ಆಪರೇಷನ್ ಸಿಂಧೂರ್ ಯಾವ ಹೆಸರನ್ನ ಇಟ್ಟಿದ್ದಾರೆ, ಯಾವ ಭಯೋತ್ಪಾದಕರು ನಮ್ಮ ಸಹೋದರಿಯರ ಗಂಡಂದ್ರನ್ನ, ನಮ್ಮ ಸಹೋದರನ್ನ ಗುಂಡಿಕ್ಕಿ ಕೊಂದು ಅವರ ಮಾಂಗಲ್ಯವನ್ನ ಸಿಂಧೂರವನ್ನ ತೆಗೆಯುವಂತಹ ಪ್ರಯತ್ನವನ್ನ ಏನು ಮಾಡಿದ್ರು, ಅದಕ್ಕಾಗಿ ಇವತ್ತು ನಮ್ಮ ದೇಶದ ಸೇನೆ ಆಪರೇಷನ್ ಇಟ್ಟಿದ್ದೇ ಆಪರೇಷನ್ ಸಿಂಧೂರ್. ಅಂದ್ರೆ ಇದಕ್ಕೆ ಯಾವುದೂ ಕೂಡ ನಾವು ಬಿಡುವುದಿಲ್ಲ, ಪ್ರತೀಕಾರ ತೀರಿಸ್ತೀವಿ ಅಂತೇಳಿ ಪೂರ್ಣ ವಿಶ್ವಾಸ ಇತ್ತು ನಮ್ಮ ಸರ್ಕಾರದ ಮೇಲೆ, ಮಾನ್ಯ ಪ್ರಧಾನಮಂತ್ರಿಗಳ ಮೇಲೆ. ಇವತ್ತು ಅದಕ್ಕೆ ಉತ್ತರ ಕೊಡುವಂತ ಭಯೋತ್ಪಾದಕರ ತಾಣಗಳನ್ನ ಒಡೆದು ಹಾಕುವಂತ ಕೆಲಸವನ್ನ ಮಾಡಿದೆ. ಇವತ್ತು ಪಾಕಿಸ್ತಾನ ಭಯಭೀತವಾಗಿದೆ. ಏನು ಮಾಡ್ಬೇಕಂತೇಳಿ ಪಾಕಿಸ್ತಾನಕ್ಕೆ ತೋರಿಸ್ತಾ ಇಲ್ಲ. ಇನ್ನು ಏನಾದರೂ ಪಾಕಿಸ್ತಾನ ನಾಟಕ ಮಾಡಿದ್ರೆ ನಿಶ್ಚಿತವಾಗಿ ಪಾಕಿಸ್ತಾನದ ಮೂರ್ನಾಲ್ಕು ತುಕುಡಿ ಆಗ್ತವೆ ಅನ್ನುವಂತಹ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೇನೆ. ನಮ್ಮ ಭಾರತೀಯ ಸೈನಿಕರ ಈ ಸಾಹಸಕ್ಕೆ ಅವರಿಗೆ ಶುಭಾಶಯಗಳನ್ನ, ಅಭಿನಂದನೆಗಳನ್ನ ಸಲ್ಲಿಸ್ತೇನೆ.
ಉತ್ಸವ ಆಚರಣೆ ಮಾಡ್ತಾ ಇದ್ದೀವಿ. ಈ ಸಂದರ್ಭದಲ್ಲಿ ನಾವು ಹೆಚ್ಚಿಗೆ ಮಾತಾಡೋದಿಲ್ಲ, ಯಾಕಂದ್ರೆ ಏನು ಮಾತಾಡಬೇಕು ಅದನ್ನು ನಮ್ಮ ಭಾರತೀಯ ಸೈನಿಕರು ನಮ್ಮ ವಿದೇಶಾಂಗ ನೀತಿ ಈಗಾಗಲೇ ಮಾಡಿಬಿಟ್ಟಿದೆ. ನಾನು ಎರಡು ವಿಷಯ ಹೇಳ್ತೀನಿ. ಮೊದಲನೇದು, ಪಾಕಿಸ್ತಾನ ಈ ವಿಷಯವನ್ನು ವಿಶ್ವಸಂಸ್ಥೆಗೆ ತೆಗೆದುಕೊಂಡು ಹೋದಾಗ ಅಲ್ಲಿರುವಂಥ ಒಂದು ಕ್ಲೋಸ್ ಡೋರ್ ಮೀಟಿಂಗ್ನಲ್ಲಿ ವಿಶ್ವಸಂಸ್ಥೆ ಪಾಕಿಸ್ತಾನಕ್ಕೆ ಛೀಮಾರಿ ಹಾಕಿದೆ. ಇವತ್ತು ಧರ್ಮ ಕೇಳಿ ಅಲ್ಲಿ ಹೊಡೆದಿದ್ದು ಸರಿನಾ? ನಿಮ್ಮಲ್ಲಿ ಅಜರ್ ಮಸೂದ್ ಇಲ್ವಾ, ಅಥವಾ ನಿಮ್ಮಲ್ಲಿ ಆತಂಕವಾದಿಗಳು ಇಲ್ವಾ, ಯಾಕೆ ನಿಮ್ಮ ಮೇಲೆ ಯುದ್ಧ ಮಾಡಬಾರ್ದು ಅಂತ ಅನ್ನುವಂಥ ಮಾತನ್ನು ಕೇಳಿ ಇವತ್ತು ಆ ಪಾಕಿಸ್ತಾನಿ ಅಧಿಕಾರಿಗಳಿಗೆ ವಿಶ್ವಸಂಸ್ಥೆ ಛೀಮಾರಿ ಹಾಕಿರೋದನ್ನು ನಾವು ಕಳೆದ 2 ದಿವಸದಿಂದ ನೋಡ್ತಾ ಇದ್ದೀವಿ.
ಸಿಂಧೂರ್ ಅಂತಾರೆ ಅದಕ್ಕೆ, ಸಿಂಧೂರ್ ಇದು ಮಾಡಿ
ಎರಡನೇದು, ನಮ್ಮ ದೇಶದಲ್ಲಿ ಇದನ್ನು ವಿಜಯೋತ್ಸವ ನಾವು ಮಾಡ್ತಾ ಇದ್ದೀವಿ, ಆದ್ರೆ ಇನ್ನೊಂದು ಕಡೆ ನಮ್ಮ ವಿರೋಧ ಪಕ್ಷದವರು ಬೇರೆ ಮಾತುಗಳನ್ನ ಆಡ್ತಾ ಇದ್ದಾರೆ.
ತಂದು ತೋರಿಸ್ರಿ, ಯಾರಿಗೆ ತೆಗೀರಿ, ನೀವೆಲ್ಲ ಹಚ್ಕೊಂತೀರಿ.
ಪ್ರಧಾನಮಂತ್ರಿ ಅವ್ರಿಗೆ ಮೊದಲೇ ಗೊತ್ತಿತ್ತು, ಅವ್ರು ಯಾಕೆ ಅಲ್ಲಿ ರಕ್ಷಣೆ ಕೊಡ್ಲಿಲ್ಲ? ಅವ್ರು ಇನ್ನೊಂದು ಇವತ್ತು ಹೇಳಿದ್ದಾರೆ, ಗಾಂಧೀಜಿ ಅವ್ರದ್ದು ಯಾವುದೋ ಒಂದು ಕಾಂಗ್ರೆಸ್, ನ್ಯಾಷನಲ್ ಕಾಂಗ್ರೆಸ್ ಟ್ವೀಟ್ ಆಗಿದೆ, ಈ ದೇಶಕ್ಕೆ ಯುದ್ಧ ಇಲ್ಲ, ಶಾಂತಿನೇ ಮುಖ್ಯ ಅಂತೇಳಿ. ನಾವು ಯಾವತ್ತು ಶಾಂತಿ ಮುಖ್ಯ. ಇವತ್ತು ನಾವು ಮಾಡಿದ್ದು ಯುದ್ಧ ಅಲ್ಲ. ಪಾಕಿಸ್ತಾನಿ ಪ್ರಜೆಗಳು ಏನ್ ಬಯಸ್ತಾ ಇದ್ರು ಅವ್ರ ಆತಂಕವಾದಿ ಅಡ್ಡೆಗಳು ಅಲ್ಲಿಂದ ಹೋಗಬೇಕು ಅಂತ ಪಾಕಿಸ್ತಾನಿ ಪ್ರಜೆಗಳೇ ಬಯಸ್ತಾ ಇದ್ದಾರೆ. ನಾವು ಯಾವುದು ಮಿಲಿಟರಿ ಬೇಸ್ ಮೇಲೆ ಯುದ್ಧ ಮಾಡಿಲ್ಲ, ವಾರ್ ಮಾಡಿಲ್ಲ. ನಾವು ಮಾಡಿರೋದು ಆ ಪಾಕಿಸ್ತಾನಿಗಳ ಆತಂಕವಾದಿ ಕೇಂದ್ರಗಳು, ಅವ್ರ ಟ್ರೈನಿಂಗ್ ಸೆಂಟರ್ಗಳನ್ನು ಇವತ್ತು ನಾವು ಧ್ವಂಸಗೊಳಿಸಿದ್ದೀವಿ. ಇದು ಯುದ್ಧ ಅಲ್ಲ. ಅದಕ್ಕ ಇವತ್ತೇನ್ ನಡೀತಾ ಇದೆ. ಮತ್ತೆ ಎರಡನೇದು, ಢೋಂಗಿ ಜಾತ್ಯತೀತವಾದಿ ಸಿದ್ದರಾಮಯ್ಯನವ್ರು ಯುದ್ಧ ಬೇಡ ಅಂತ ಇದ್ರು. ಇನ್ನೊಬ್ರು ಏನೇನೋ ಹೇಳ್ತಾ ಇದ್ರು, ಯಾವ್ದಾದ್ರು ಆತಂಕವಾದಿ ಬಂದ್ರೆ ಅವನು ಮುಸಲ್ಮಾನರಾಗಿದ್ರೆ ನಮ್ಮ ಬ್ರದರ್ ಅಂತ ಹೇಳ್ತಾ ಇದ್ರು. ಆದ್ರೆ ನಿಜವಾದ ಜಾತ್ಯತೀತವಾದಿ ಯಾರಾದ್ರೂ ಇದ್ರೆ ಅದು ನರೇಂದ್ರ ಮೋದಿ ಅವರು ಇದ್ದಾರೆ. ಇದನ್ನು ಇವತ್ತು ಪ್ರೂವ್ ಮಾಡಿದ್ದಾರೆ. ಇವತ್ತು ಈ ಒಂದು ಆಪರೇಷನ್ ಸಿಂಧೂರ್ ನಡೆದಿದ್ದನ್ನು ಇವತ್ತು ಪ್ರೆಸ್ಸಿಗೆ ಬ್ರೀಫ್ ಮಾಡಿದ್ದು ಯಾರು ಅಂದ್ರೆ ನಮ್ಮ ಕರ್ನಲ್ ಖುರೇಶಿ, ಒಬ್ಬ ಮಹಿಳೆ, ಅದು ಒಬ್ಬ ಮುಸಲ್ಮಾನ ಮಹಿಳೆ. ಇದು ನಿಜವಾದ ಜಾತ್ಯತೀತವಾದ. ಯಾರು ದೇಶಭಕ್ತರಿದ್ದಾರೋ ಅವರನ್ನು ಮುಸಲ್ಮಾನರಾಗಿದ್ದರು ಭಾರತೀಯ ಜನತಾ ಪಕ್ಷ ಒಪ್ತದ, ಯಾರು ಉಗ್ರವಾದಿಗಳಿದ್ದಾರೋ ಅವ್ರಿಗೆ ಕಾಂಗ್ರೆಸ್ ಒಪ್ತದ. ಇದು ಮತ್ತು ಕಾಂಗ್ರೆಸ್ ಮತ್ತು ಬಿಜೆಪಿ ಮಧ್ಯದಲ್ಲಿರುವಂತಹ ಒಂದು ವ್ಯತ್ಯಾಸ.
ಇವತ್ತು ಆತಂಕವಾದಿಗಳ ಅಡ್ಡೆಗಳ ಮೇಲೆ ವಾರ ಆಗಿದೆ. ಇದಕ್ಕೆ ಏನಾದರೂ ಪಾಕಿಸ್ತಾನ ಕಾಲ್ ಕೆದರ್ತು ಅಂದ್ರೆ ಈ ವಿಶ್ವದ ಭೂಪಟದಿಂದ ಇವತ್ತು ಪಾಕಿಸ್ತಾನ ಇರೋಂಗಿಲ್ಲ. ಆ ರೀತಿಯಾದ ಸಿಚುವೇಶನ್ ಇವತ್ತು ಎಲ್ಲ ಕಡೆ ಇದೆ. ಅದನ್ನು ನಾವು ನೀವು ಎಲ್ಲ ನೋಡ್ತಾ ಇದ್ದೀವಿ. ಅದಕ್ಕಾಗಿ ಇವತ್ತು ಇಲ್ಲಿ ಬಂದಂತ ಮಾಧ್ಯಮ ಮಿತ್ರರಿಗೆ ಮತ್ತೆ ಕಡಿಮೆ ಇದರಲ್ಲಿ.